ಚಳ್ಳಕೆರೆ ತಾಲೂಕಿನಲ್ಲಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಖಾಸಗಿ ಬಸ್ಸುಗಳ ದರ್ಬಾರು, ಅವರ ದಬ್ಬಾಳಿಕೆ, ಒಳಗಡೆ ಮತ್ತು ಮೇಲ್ಛಾವಣಿ ಮೇಲೆ ನೂರಾರು ಜನಗಳನ್ನು ಕೂಡಿಸಿಕೊಂಡು ಏನೋ ಪ್ರಾಧಿಕಾರದ ಸಾರಿಗೆ ಪ್ರಾಧಿಕಾರದ ನಿಯಮವನ್ನು ಉಲ್ಲಂಘನೆ ಮಾಡಿ ಅವರ ಮನಸ್ಸಿಗೆ ಬಂದಂಗೆ ಬಸ್ಸುಗಳನ್ನು ಓಡಿಸ್ತಿದ್ರು. ಇದನ್ನೆಲ್ಲ ಮನಗಂಡು ಬಾಣಂತಿಯರು, ರೋಗಸ್ಥರಿಗೆ, ಶಾಲಾ ಮಕ್ಕಳಿಗೆ ಬಹಳ ತೊಂದರೆ ಆಗ್ತದೆ ಅನ್ನೋ ಮನಗಂಡು ನಾವು ಎರಡು ಸಾವಿರದ ಐದರಲ್ಲಿ ಏನೋ ಜಿಲ್ಲಾ ಜಾಜೂರು ಕ್ಷೇತ್ರದಿಂದ ಒಂದು ಎ ಪಿ ಎಮ್ ಸಿ ಚುನಾವಣೆಯಲ್ಲಿ ನಾವು ಆಯ್ಕೆ ಆದ ಮೇಲೆ ಆ ಜನಗಳ ಅಪೇಕ್ಷೆ ಮೇರೆಗೆ, ಜನಗಳ ಮನವಿ ಮೇರೆಗೆ ನಾವು ಸರ್ಕಾರಿ ಬಸ್ಗಳನ್ನು ಕಾರ್ಯಾಚರಣೆ ಮಾಡಲಿಕ್ಕೆ ಹೋರಾಟ ಮಾಡಿದ್ವಿ. ಆ ಹೋರಾಟ ಮಾಡಿದ ಪ್ರಾರಂಭದಲ್ಲೇ ಎರಡು ಬಸ್ಸುಗಳನ್ನು ತಿಪ್ಪಟಹಳ್ಳಿ, ಚಳ್ಳಕೆರೆಯನ್ನು ನಿಯೋಜನೆ ಮಾಡಿದರು ದಾವಣಗೆರೆ ವಿಭಾಗೀಯ ಕಚೇರಿಯಿಂದ. ನಂತರ ಒಂದೊಂದಾಗಿ ಒಂದೊಂದಾಗಿ ಸುಮಾರು ಎಲ್ಲ ಕಡೆಯೂ ನನ್ನ ಕ್ಷೇತ್ರದಲ್ಲಿ, ಜಾಜೂರು ಕ್ಷೇತ್ರದಲ್ಲಿ ಎಲ್ಲ ಕಡೆಯೂ ಬಸ್ಸುಗಳನ್ನು ಕಾರ್ಯಾಚರಣೆ ಮಾಡಲಿಕ್ಕೆ ಹೋರಾಟ ಮಾಡಿದ್ವಿ. ಅದು ಯಶಸ್ವಿಯಾಯಿತು. ಆಗ ಒಂದು ಚಳ್ಳಕೆರೆ ಘಟಕವನ್ನು ಮಾಡಬೇಕು ಅಂತ ಆಗಿನ ಒಂದು ಬಿಸ್ವಾಸ್ ಡಿ ಸಿ ಅವರಿಗೆ ಮನವಿ ಮಾಡಿ ಹತ್ತು ಎಕರೆ ಜಮೀನನ್ನು K S R T C ಘಟಕಕ್ಕೆ ನಾವು ಕೊಡಿಸಿದ್ವಿ, ಬರೀ ನಲವತ್ತು ಸಾವಿರ ರೂಪಾಯಿ ಒಂದು ಎಕರೆ. ನಂತರ ಇಲ್ಲಿ ಸಂತೆ ಮೈದಾನವನ್ನು ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಬಸ್ ಸ್ಟ್ಯಾಂಡ್ ಕೊಡಬೇಕಂತ ಹೋರಾಟ ಮಾಡಿದಾಗ ಅಲ್ಲಿನ ವ್ಯಾಪಾರಸ್ಥರು ಮತ್ತು ಕೆಲವು ಸಂಘ ಸಂಸ್ಥೆಗಳು ನಮ್ಮ ವಿರುದ್ಧ ಹೋರಾಟ ಮಾಡಿದರು. ಆದರೂ ನಾವು ಬಿಡದಂಗೆ ಹೋರಾಟ ಮಾಡಿ ಮಾನ್ಯ ಶಾಸಕರ ಸಹಕಾರದೊಂದಿಗೆ K S R T C bus ಸ್ಟ್ಯಾಂಡನ್ನು ನಾವು ಪ್ರಾರಂಭ ಮಾಡಿ ಪ್ರಾರಂಭ ಮಾಡಿ ಮಂಜೂರು ಮಾಡಿಸಿದ್ವಿ. ತದನಂತರ ಚಿತ್ರದುರ್ಗದಲ್ಲಿ ವಿಭಾಗೀಯ ಕಚೇರಿಯನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಆಂಜನೇಯವರ ಮೇಲೆ ಒತ್ತಡ ಹಾಕಿ ವಿಭಾಗೀಯ ಕಚೇರಿಯನ್ನು ಪ್ರಾರಂಭ ಮಾಡಿಸಿದ್ವಿ. ಆಮೇಲೆ ಮೊಳಕಾಲ್ಮೂರು ಹಿರಿಯೂರು, ಚಳ್ಳಕೆರೆ, ಹೊಳಲ್ಕೆರೆ, ಹೊಸದುರ್ಗದಲ್ಲಿ K S R T C ಡಿಪೋಗಳಾಗಬೇಕು ಆಗೋದು ಆಗಬೇಕಂತ ಒತ್ತಾಯ ಮಾಡಿದ ಮೇರೆಗೆ ಎಲ್ಲ ಕಡೆ ಘಟಕಗಳನ್ನು ಪ್ರಾರಂಭವಾದ ಮೇಲೆ ಎಲ್ಲ ಕಡೆ ಬಸ್ಸಿನ ಸೌಲಭ್ಯನ ಕಲ್ಪಿಸಿಕೊಟ್ಟಿವಿ. ಆ ಮೇಲ್ಛಾವಣಿ ಖಾಸಗಿಯವರ ಪೌರತ್ವವನ್ನು ಕಡಿಮೆ ಮಾಡಿ ಅವರ ದಬ್ಬಾಳಿಕೆಯನ್ನು ಮಟ್ಟ ಹಾಕಿ ಇವತ್ತು ಎಲ್ಲ ಕಡೆ ಸಾರಿಗೆ ಬಸ್ಸುಗಳನ್ನು ಕಲ್ಪಿಸಿ ಸಾರ್ವಜನಿಕರಿಗೆ ಮತ್ತು ಪ್ರಯಾಣಿಕರಿಗೆ ಅನುಕೂಲವಾಗುವಂತಹ ಕೆಲಸವನ್ನು ಮಾಡಿದ್ವಿ. ಜೊತೆಗೆ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಸುಮಾರು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲ್ಲೂಕಿನಲ್ಲಿ ಎಲ್ಲ ಕಡೆಯಿಂದ ಐದು ಸಾವಿರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಆಗುವಂತಹ ಬಸ್ಸಿನ ಸೌಕರ್ಯವನ್ನು ಕಲ್ಪಿದ್ವಿ. ಇವತ್ತಿನವರೆಗೂ ಯಾವುದೇ ಮೇಲ್ಛಾವಣಿ ಇಲ್ಲ. ಆದರೆ ಖಾಸಗಿ ಬಸ್ಸುಗಳು ಯಾವುದೇ ಪರವಾನಗಿ ಇಲ್ಲದಂಗೆ, ಯಾವುದೇ ಸಾರಿಗೆ ಪ್ರಾಧಿಕಾರದ ಅನುಮತಿ ಇಲ್ಲದಲೇ ಅವನ್ನೆಲ್ಲ ಸಾರಿಗೆ ಪ್ರಾಧಿಕಾರ ಅಧಿಕಾರಗಳನ್ನು ಒಳಗಾಕೊಂಡು ಅವ್ರ ಮನಸ್ಸಿಗೆ ಬಂದ ಕಡೆ ಬಸ್ಗಳನ್ನು ಓಡಿಸೋದು ಅಬ್ ಅಭ್ಯಾಸ ಮಾಡಿಸ್ಕೊಂಡು ಸಾರಿಗೆ ಕ ಸರ್ಕಾರಿ ಸಂಸ್ಥೆ ಬಸ್ಗಳ ಮೇಲೆ ಆ ಡ್ರೈವರ್ ಕಂಡಕ್ಟರ್ಗಳನ್ನ ಬುಕ್ ಮಾಡ್ಕೊಂಡು ಆ ಘಟಕದ ವ್ಯವಸ್ಥಾಪಕರನ್ನು ಸರಿ ಮಾಡಿಕೊಂಡು ಆ ಪ್ರೈವೇಟ್ ಗಾಡಿಯ ಮುಂದೆ ಸರ್ಕಾರಿ ಬಸ್ ಹಿಂದೆ ಈ ಥರ ಕಾರ್ಯಾಚರಣೆ ಮಾಡೋದ್ರಿಂದ ಸರ್ಕಾರಿ ಬಸ್ಗಳಿಗೆ, ಸರ್ಕಾರಿ ಸಂಸ್ಥೆಗೆ ಸಾವಿರಾರು ಲಕ್ಷಾಂತರ ರೂಪಾಯಿ ನಷ್ಟ ಆಗುತ್ತದೆ. ಇದನ್ನು ನಾನು ಸಂಬಂಧಪಟ್ಟ K S R T C M ಡಿಗೆ, K S R T C D C ಅವರಿಗೆ ನಾನು ಅನೇಕ ಸಾರಿ ಹೀಗೆ ಪ್ರೈವೇಟ್ ಶಾಮೀಲಾಗಿರುವಂಥ ಮನವಿ ಕೊಟ್ಟು ಕೂಡ ಅವರು ಅದನ್ನು ನಂಬ್ತಿರಲ್ಲ. ಈಗ ಸತ್ಯ ಬೆಳಕಿಗೆ ಬಂದಿದೆ. ಇನ್ನು ಮುಂದೆ ಅವ್ರು ಎಚ್ಚೆತ್ಕೊಂಡು ಎಲ್ಲಿ ಖಾಸಗಿ ಬಸ್ನವರು ಪರವಾನಗಿ ಇಲ್ದಲೇ ಓಡಿಸ್ತಾರೋ ಅಂಥವನ್ನೆಲ್ಲ ಕಂಡಿಡಿದು ಅವ್ರನ್ನೆಲ್ಲ ಮಟ್ಟ. ಯಾಕಂದರೆ ಪ್ರೈವೇಟ್ ಗಾಡಿಯವ್ರು ಏನಾದರೂ ಅನಾಹುತ ಆದರೆ ಅವ್ರು ಯಾವುದೇ ಇನ್ಸೂರೆನ್ಸ್ ಬರೋಲ್ಲ, ಅಪಘಾತವಾದಲ್ಲಿ ಮರಣಹೊಂದಿದ್ರೆ ಏನನ್ನು ಸಿಗೋಲ್ಲ. ಅಂತಹ ಸೌಲಭ್ಯ ವಂಚಿತರಾಗಬಾರ್ದು ಅಂತ ಹೇಳಿ ಇವತ್ತು ಖಾಸಗಿ ಬಸ್ನವ್ರು ಎಲ್ಲೆಲ್ಲಿ, ಈಗ ಉದಾಹರಣೆ ಒಂದು ತಿಪ್ಪಟಹಳ್ಳಿ ಗಾಡಿ ಏಳುವರೆಗೆ ಗಾಡಿ ಬಿಡುತ್ತೆ, ಆದರೆ ಮುಂದೆ ಅವ್ರು ಬಿಟ್ಕೊಂಡು ಹೋಗ್ತಾರೆ. ಕಾರಣ ಏನಂದರೆ ಪ್ರೈವೇಟ್ ಗಾಡಿಗೆ ಲಾಭ ಆಗಬೇಕು, ಸರ್ಕಾರಿ ಬಸ್ಗೆ ಲಾಸ್ ಆಗಬೇಕು, ಲಾಸ್ ಆದಮೇಲೆ ನಿಲ್ಲಿಸಬೇಕು, ಆಮೇಲೆ ಪ್ರಯಾಣಿಕರಿಗೆ ತೊಂದರೆ ಆಗಬೇಕು, ಇದು ಉದ್ದೇಶ. ಹಂಗಾಗ್ಬಿಟ್ಟು ಸಂಸ್ಥೆಯ ಮುಖ್ಯ ಅಧಿಕಾರಿಗಳು ಅದನ್ನೆಲ್ಲ ಪ್ರ ಪರಿಶೀಲಿಸಿ ಯಾವ್ಯಾವ ಬಸ್ಗಳು ಪರವಾನಗಿ ಇಲ್ಲದೆ ಓಡಿಸ್ತಾ ಇದಾರೋ ಅಂತನ್ನೆಲ್ಲ ಜಿಲ್ಲಾಧಿಕಾರಿಗೆ ಮತ್ತು ಪ್ರಾಧಿಕಾರಿಗೆ ಕೊಟ್ಟು ಅಂಥವ್ರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ನಾನು ಒತ್ತಾಯಪಡಿಸ್ತೇನೆ.
ಹೆಸರು?
ನಮ್ಮ ಹೆಸರು ಕೆ ಪಿ ಭೂತಯ್ಯ, ರಾಜ್ಯ ರೈತ ಸಂಘದ ಹಿರಿಯ ಉಪಾಧ್ಯಕ್ಷರು.